ಏನಾದರೂ ನಮ್ಮ ರಾಕ್ಷಸರುಗಳಿಗೆ ಇವೆಲ್ಲ ಅಸ್ತ್ರಗಳು ಕೊಟ್ಟಾಗ ಬರೀ ರಾಕ್ಷಸರುಗಳು ಉಟ್ಕೊತಾರೆ,
ಹ್ಞೂ ಸಾವನ್ನು ಗೆದ್ದುಬಿಡ್ತಾರಲ್ಲ.
ಸಾವನ್ನ ಗೆಲ್ತಾರೆ,
ಸೊ ಆವಾಗ ದುಡ್ಡಿರೋರು ಸಹ ಬದುಕೋದು, ಅದು ಸಾಯೋದೇ ಇಲ್ಲ, ಬದುಕೋತಾರೆ.
ಬದುಕೊಂತಾರೆ.
ಹಂಗಾಗ್ಬಿಡೋದು.
ಒಬ್ಬ ಇಂಜೆಕ್ಷನ್ ಕೊಟ್ಟರೆ, ಒಬ್ಬ ಗರ್ಭವತಿ ಆಗಿದ್ದಾಗ ಒಬ್ಬ ಏನಾದರೂ ಅವನು ವಿಜ್ಞಾನಿ ಅಂತಾನೆ, ಅವನಿಗೆ ಇಷ್ಟು ವರ್ಷ ಆಯುಷ್ ಅಂತ ಅವನು ಇಂಜೆಕ್ಟ್ ಮಾಡಿದ್ರೆ ಆ ಮಗು ಅದೇ ಥರದ್ದು ಹುಟ್ಟುತ್ತಂತೆ, ಅದೇ ರೀತಿ ಇರುತ್ತಂತೆ, ಅದೇ ರೀತಿ ಆಯುಷ್ ಇರುತ್ತಂತೆ.
ಹಾಂ. ಹ್ಞೂ. ಇದು ಒಂದು ರೀತಿ ದೇವರು ಸೃಷ್ಟಿ ಮಾಡೋ ಥರ ಆಗೋಯಿತು.
ತರೋ ಥರ ಅವನು ಸೃಷ್ಟಿಕರ್ತ ಆಗ್ಬಿಡ್ತಾನೆ.
ಹೌದು. ಹಾಂ.
ಅದು ಸಕ್ಸಸ್ ಆಗಲಿಲ್ಲ, ಇನ್ನೂ ಪ್ರಯತ್ನಗಳು ಮಾಡ್ತಾನೆ ಇದ್ದಾರೆ.
ಹ್ಞೂ.
ಇವತ್ತೆಲ್ಲ ಅದ್ಭುತ ಈ ಇರ್ತಕ್ಕಂಥ ವಿಜ್ಞಾನಿಗಳಿದ್ದಾರೆ, ಇಲ್ಲ ಅಂತ ನಾವು ಹೇಳ್ತಿಲ್ಲ. ಏನಕ್ಕೆ ಮಾಡ್ತಿದ್ದಾರೆ ಇದೆಲ್ಲ?
ಅಂದರೆ ಪ್ರಕೃತಿಗೆ ವಿರುದ್ಧವಾಗಿ ಮಾಡ್ತಾರದು ಸಂಶೋಧನೆಗಳು.
ಎಲ್ಲದಕ್ಕೂ ಧರ್ಮಕ್ಕೆ, ಪ್ರಕೃತಿಗೆ ತತ್ವವಿರುದ್ಧ ಮಾಡ್ತಕ್ಕಂಥದ್ದು.
ನ್ಯಾಚುರಲ್ಲಾಗಿ ಬೆಳೆಯೋದನ್ನು ಅನ್ಯಾಚುರಲ್ಲಾಗಿ ಬೆಳೆಸೋದು. ಹೌದು.
ಮನುಷ್ಯನ ಕೊಲ್ತಕ್ಕಂಥವ್ರು ಯಾರು ಅಲ್ಲ, ವಿಜ್ಞಾನಿಗಳೇ.
ಹ್ಞೂ.
ಹೊಸ ಹೊಸದಾಗಿ ಏನೇನೋ ಕಂಡುಹಿಡಿತಿದ್ದಾರೆ.
ಹ್ಞೂ.
ಅದೆಲ್ಲ ಕಂಡುಹಿಡಿಸ್ತಿರೋದು ಯಾರು ಅಂದರೆ ದೈವ ಏನೋ ಮಾಡಬೇಕು. ಯಾಕಂದರೆ ದೈವದ ಕೈಲಿ ಸಾಕಷ್ಟು ಕೆಲಸಗಳು, ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕಾಗಲ್ಲ, ದೊಡ್ಡ ದೊಡ್ಡ ಕೆಲಸ ಬೇಕಾದರೆ ಮಾಡ್ಬೋದು, ಸಣ್ಣ ಸಣ್ಣ.
ಹೌದು.
ಇವತ್ತು ನೀವು ಮಕ್ಕಳು ಮಾಡೋ ಅಂಥ ಕೆಲಸ ನೀವು ಮಾಡೋಕ್ಕೆ ಹೋಗ್ತೀರಾ?
ಹ್ಞೂ. ಆಗಲ್ಲ.
ಆಗಲ್ಲ. ಅದಕ್ಕೋಸ್ಕರ ಇಂಥವ್ರನ್ನ ವಿಜ್ಞಾನಿಗಳು ಹುಟ್ಟಾಕಿದೆ ದೈವ ಅಂತ ನಮ್ಮ ಮನಸ್ಸಿಗೆ, ನಮ್ಮ ಊಹೆಗಳು ಹುಟ್ಟಾಕಿದೆ.
ಹಾಂ.
ಅವರೆಲ್ಲ ಸಣ್ಣ ಪುಟ್ಟ ಬಿಟ್ಟು ಬಿಟ್ಟು ಸಣ್ಣ ಸಣ್ಣದವ್ರನ್ನೆಲ್ಲ ಕೊಲೆ ಮಾಡ್ತಿದ್ದಾರೆ. ಪ್ರತಿಯೊಂದನ್ನು ಕೂಡ ಆಹಾರದಿಂದ ತಗೊಳ್ಳಿ, ತಿನ್ನೋ ಆಹಾರ ತಕ್ಕಂಥದ್ದು, ಮತ್ತು ತಿಂತಕ್ಕಂಥ ಕುಡಿತಕ್ಕಂಥ ನೀರಿಂದ ಕೂಡ ಕಲ್ಮಶ ಮಾಡ್ತಕ್ಕಂಥದ್ದು, ವಿಷ ಬೆರೆಸ್ತಕ್ಕಂಥದ್ದು, ಪ್ರತಿಯೊಂದನ್ನು ಕೂಡ ಮಾಡ್ತಿದ್ದಾರೆ.
ಹ್ಞೂ.
ಇದೆಲ್ಲ ಯಾವುದು ಮಾಡಿಸ್ತಿದೆ? ಕಾಲಜ್ಞಾನವೇ. ನಿಮ್ಗೆ ಹೇಳಿದ್ರಿ ಕಾಲಜ್ಞಾನ ಅಂದರೆ ಏನು ಅಂತ.
ಹ್ಞೂ.
ಕಾಲಜ್ಞಾನ ಅಂದರೆ ರಾತ್ರಿ ಹಗಲು, ಅದದೇ.
ಆಗಲ್ಲ.
ಇನ್ನು ಜೀವನ ಮನುಷ್ಯನಿಗೆ ಬೇಕಾಗಿರೋದೇನು? ರಾತ್ರಿ ಹಗಲು, ಪ್ರತಿಯೊಂದು ಅದರದೇ, ಆಟ ಆಡಿಸ್ತಿರೋದು ಅದೇ, ಇನ್ನು ಮುಂದಕ್ಕೆ ಆಡೋದು ಅದೇ.
ಹ್ಞೂ. ಕಾಲಜ್ಞಾನವೇ ನಮ್ಮನ್ನು ಆಟ ಆಡಿಸುತ್ತೆ.
ವೀರ ವಸಂತರಾಯರು ಬರೋ ಕಾಲಕ್ಕೆ
ಹ್ಞೂ.
ಎಷ್ಟು ಕರ್ಮ ತುಂಬಿ ತುಡುಕುತ್ತೋ, ಎಷ್ಟು ಅಧರ್ಮಗಳು ತುಂಬಿ ತುಡುಕುತ್ತೋ, ಮನುಷ್ಯರಿಂದ ನಾವು ರಾಕ್ಷಸರುಗಳು ಏನು ಮಾಡ್ತಿದ್ದೀರೋ ನೋಡೋಕ್ಕಾಗದೆ ಕಲ್ಲುಗಳಿಗೂ ಕೂಡ ಜೀವ ಬಂದು ಬಡದಾಡ್ತಾವಂತೆ.
ಹ್ಞೂ. ಹೌದಾ?
ಒಂದು ಒಂದು ಬಂಡೆ ಕಲ್ಲುಗಳು ಕೂಡ ಅಯ್ಯಪ್ಪ ಅಂತ ತಲೆ. ಇವಾಗ ನಾವೇನಾದರೂ ಯಾರಾದರೂ ಕಿತ್ತಾಡ್ತಿರ್ತಾರೆ ಕೆಟ್ಟ ಕೆಟ್ಟ ಮಾತುಗಳಲ್ಲಿ, ಅಯ್ಯೋ ಹಾಗೆ ಹೀಗೆ ಅಂತ, ಅಯ್ಯಪ್ಪ ಇದನ್ನು ಕೇಳೋಕ್ಕಾಗಲ್ಲಪ್ಪ, ಹಿಂಸೆನ ಫಸ್ಟ್ ಹೋಗ್ಬಿಟ್ರೆ ಸಾಕು ಅಂತ.
ಕೇಳೋಕ್ಕಾಗಲ್ಲ. ಹಾಂ.
ಆ ರೀತಿ ಕಲ್ಲಿಗೆ ಅಷ್ಟು ಹಿಂಸೆ ಆಗುತ್ತಂತೆ. ಈ ಮನುಷ್ಯ ಮಾಡ್ತಕ್ಕಂಥ ಅಧರ್ಮಗಳು ಕರ್ಮಗಳು ನೋಡಿ ಕಲ್ಲು ಬಂಡೆಗಳು ಒಂದಕ್ಕೊಂದು ಬಡದಾಡ್ತಾವಂತೆ.
ಹ್ಞೂ.
ಅಯ್ಯೋ ಏನಪ್ಪ ಈ ಮನುಷ್ಯ ಈ ರೀತಿ ಕರ್ಮಗಳು ಮಾಡ್ತಾನೆ ಅಂತ ಒಂದಕ್ಕೊಂದು ಬಡದಾಡ್ಕೊಂಡು ಓಡೋಗ್ತಾವಂತೆ ಕಲ್ಲುಗಳು. ನಾವಿವತ್ತು ಬೈತೀರಿ ಕಲ್ಲಂತ ಮನಸ್ಸು ಒಂದು ಅಂತ, ಕರ್ಗ ಅದೇ ಕಲ್ಲೇ ಭಯ ಪಡುತ್ತೆ ಅಂದರೆ ಇನ್ನು ಯಾವ ಮಟ್ಟಕ್ಕೆ ಇರುತ್ತೆ ಯೋಚನೆ ಮಾಡಿ.
ಕರ್ಗೋದೇ ಇಲ್ಲ. ಇನ್ನು ಇವಾಗ ಏನೈತೆ ಇದೆಲ್ಲ ಇನ್ನೂ ಇದರದ್ದು ದುಪ್ಪಟ್ಟು ಇನ್ನೂ ಹೆಚ್ಚಾಗಿ ಕಾಣಿಸುತ್ತೆ.
ದುಪ್ಪಟ್ಟು ಹೆಚ್ಚಾಗಿರ್ತಕ್ಕಂಥದ್ದು.
ಹ್ಞೂ.
ಆ ರೀತಿ ನಮ್ಮ ನಂದಾಚಾರ್ಯ ಸ್ವಾಮಿಗಳು ಕಾಲಜ್ಞಾನ, ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಕಾಲಜ್ಞಾನ, ನಮ್ಮ ನಂದಾಚಾರ್ಯ ಸ್ವಾಮಿಗಳು ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂಥ ಕಾಲಜ್ಞಾನ ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು.
ಸೊ ವೀಕ್ಷಕರೇ, ನೀವು ಇದು ಕಂಪ್ಲೀಟ್ ಕನ್ನಡದಲ್ಲಿದೆ ಈ ಕಾಲಜ್ಞಾನ. ಈ ಬುಕ್ಕಿಗೆ ಸಂಬಂಧಪಟ್ಟಂಗೆ ನಾನು ವಿವರಗಳು, ಈ ಬುಕ್ಕನ್ನು ನೀವು ಎಲ್ಲಿ ಪರ್ಚೇಸ್ ಮಾಡ್ಬೋದು ಏನು ಅದ್ರ ಬಗ್ಗೆ ನಾನು ನೆಕ್ಸ್ಟು ತಿಳಿಸ್ಕೊಡ್ತೀನಿ ಖಂಡಿತ. ಕಂಪ್ಲೀಟ್ ನಮ್ಮ ಕನ್ನಡದಲ್ಲಿರೋದು ಇದು ಕನ್ನಡ ಕಾಲಜ್ಞಾನ. ಇದು ಬಂದು ನಮ್ಮ ಬ್ರಹ್ಮೇಂದ್ರ ಸ್ವಾಮಿಗಳ
ನಂದಾಚಾರ್ಯ ಸ್ವಾಮಿಗಳವರ ರಚನೆ ಮತ್ತು ರಚನೆ ಮಾಡಿರ್ತಕ್ಕಂಥದ್ದೊಂದಕ್ಕಿಂತ ಅನುವಾದ ಕನ್ನಡಕ್ಕೆ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಮಾಡಿರ್ತಕ್ಕಂಥ ಅನುವಾದ ಕಾಲಜ್ಞಾನ ಇದು ಮಾರಾಟಕ್ಕೆ ಸಿಕ್ಕೋದಿಲ್ಲ.
ತಂದೆಯವರು ನಂದಾಚಾರ್ಯ ಸ್ವಾಮಿಗಳು. ಹಾಂ, ಹೌದಾ?
ನಂತರ ಭಕ್ತಿ ಭಾವನೆಗಳಿಂದ ಇಟ್ಕೊಂಡ್ರೆ ಮಾತ್ರ ನಾವು ಇವತ್ತು ಒಂದು ಕೆಲವೊಂದು ಗ್ರಂಥಗಳನ್ನ ಮನೆಯಲ್ಲಿ ಇಡೋದಕ್ಕೆ, ಶ್ರೀಚಕ್ರನ ಮನೆಯಲ್ಲಿ ಇಡೋದಕ್ಕೆ ಅರ್ಹತರಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಯಾಕೆಂದರೆ ನಮ್ಮ ಕಾರ್ಯಕ್ರಮ ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ ಕೇಳ್ತಿರ್ತಾರೆ.
ಹ್ಞೂ
ಯಾಕೆಂದರೆ ನಾವು ಇಂದಿನ ಒಂದು ವೈದ್ಯಗಳ ಕಾರ್ಯಕ್ರಮದಲ್ಲೆಲ್ಲ ಹೇಳ್ತೇವೆ, ಈ ಪುಸ್ತಕ ಮನೇಲಿ ಇಟ್ಕೊಂಡ್ರೆ ಈ ರೀತಿ ತೊಂದರೆ ಬರುತ್ತೆ, ಆ ರೀತಿ ಎಲ್ಲ ಪದ್ಧತಿಗಳಿಂದ ಪೂಜೆ ಮಾಡ್ತಕ್ಕಂಥವ್ರಿಗೆ ಅದನ್ನು ಪಡ್ಕೊಳ್ತಕ್ಕಂಥ ಅರ್ಹತರಿಗೆ ಮಾತ್ರ ನಾವು ತಲುಪಿಸೋಂಥದ್ದು.
ಹೌದು, ಕರೆಕ್ಟ್.
ಯಾವುದೇ ಕಾರಣಕ್ಕೂ ಇದು ಮಾರಾಟಕ್ಕೆ ಸಿಕ್ಕಂಥದ್ದು ಅಲ್ಲ.
ಸೊ ಇದು ಒಳ್ಳೇದಾಯ್ತು ನೀವು ಈಗಲೇ ಇದು ಈ ವಿಚಾರ ಹೇಳಿ, ಇಲ್ಲಾಂದರೆ ಈ ಬುಕ್ ನನಗೂ ಬೇಕು ಅಂತೇಳಿ ನಮ್ಮ ವೀಕ್ಷಕರು ಬಯಸ್ತಾ ಇದ್ದರು.
ನಂತರ ಅದೇ ನಂತರ ಈ ಕಾಲಜ್ಞಾನ ಹೊಸ ಪ್ರಿಂಟ್ ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ನಮ್ಮ ತಂದೆಯವರು ಹಲವಾರು ಉಲ್ಲೇಖಗಳು ಮಾಡಿರ್ತಕ್ಕಂಥ ಕಾಲಜ್ಞಾನಗಳು, ಅದ್ಭುತವಾಗಿರ್ತಕ್ಕಂಥ ಗ್ರಂಥಗಳನ್ನ ಇವತ್ತು ನಿಮ್ಮ ಅದನ್ನು ತೋರಿಸಿ ತೋರಿಸಿ ಮಾತಾಡೋದಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಸೊ ಈ ಬುಕ್ಸು ತುಂಬ ಹಳೆ ಬುಕ್ಸ್.
ತುಂಬ ಹಳೆ ಗ್ರಂಥಗಳಾಗಿರೋದ್ರಿಂದ ಈ ರೀತಿ ಇದೆ.
ಹೌದು.
ನಾವು ನಿಮಗೆ ಹೇಳ್ತಾ ಈ ಪ್ರಥಮ ನಂದಾಚಾರ್ಯ ಸ್ವಾಮಿಗಳವರು ಈ ಕಾಲಜ್ಞಾನವನ್ನು ಕನ್ನಡಕ್ಕೆ ಅನುವಾದ ಮಾಡ್ತಕ್ಕಂಥದ್ದು, ಕಾಲಜ್ಞಾನ ವಿಚಾರಗಳನ್ನು ಜನಗಳಿಗೆ ಪರಿಚಯ ಮಾಡ್ತಕ್ಕಂಥದ್ದು, ಕಾಲಜ್ಞಾನ ಪೂಜೆ ಮಾಡ್ತಕ್ಕಂಥದ್ದು ಯಾವಾಗಿಂದ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ 1984ರಲ್ಲಿ.
ಹ್ಞೂ ಹ್ಞೂ 84.
1984ರಲ್ಲಿ ಅವರಿಗೆ ಈ ಕಾಲಜ್ಞಾನಗಳನ್ನು ರಚನೆ ಮಾಡ್ತಕ್ಕಂಥದ್ದು, ಅನುವಾದ ಮಾಡ್ತಕ್ಕಂಥದ್ದು.
ಹ್ಞೂ
ಆಗಲೇ ಅವ್ರಿಗೆ ಆಗಿನ ಗ್ರಂಥಗಳು ಇದೆಲ್ಲ ಅಂದರೆ ಪ್ರಿಂಟ್ ಮಾಡಿಸಿದ್ದಾರೆ. ಅವರು ಬರೆದಿರೋದನ್ನು ನಾವು ಈಚೆ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಓಕೆ.
ಅದು ಒಂದು ಕೆಲವೊಂದು ನಮ್ಮದು ಪದ್ಧತಿ ಅಂತ ಇರುತ್ತೆ, ಅದನ್ನು ನಾವು ತೋರಿಸೋದಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಪ್ರಿಂಟ್ಗಳು ಏನಿದೆಯೋ ಮಾಡಿಸಿಟ್ಟಿರತಕ್ಕಂಥದ್ದನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ತುಂಬ ಹಳೇ ಗ್ರಂಥಗಳನ್ನು, ಇದು ಕಾಲಜ್ಞಾನಕ್ಕೆ ಸಂಬಂಧಪಟ್ಟಿರೋಂಥ ಗ್ರಂಥಗಳು ಯಾವಾಗೆಲ್ಲ ಈಚೆಗೆ ಬರ್ತಾವಪ್ಪ, ಇಷ್ಟು ದಿವಸ ಎಲ್ಲಿದ್ವು ಅಂತ ಹೇಳಿದ್ರೆ, ಹೌದು, ವೀರಬ್ರಹ್ಮನವ್ರು ಹೇಳೋರು, ನಾವು ಬರೋ ಟೈಮ್ಗೆ ಎಲ್ಲ ಪ್ರತಿಯೊಂದೊಂದು ಗ್ರಂಥನೂ ಈಚೆಗೆ ಬರುತ್ತೆ, ನಾವು ಇಟ್ಟಿರ್ತಕ್ಕಂಥ ಕಾಲಜ್ಞಾನ ಈಚೆ ಬರುತ್ತೆ ಅಂತ.
ಹ್ಞೂ ಹ್ಞೂ
ಈಗ ಚಿಕ್ಕ ಚಿಕ್ಕದಾಗಿ ಒಂದೊಂದಾಗಿ ಹುಟ್ಟುತ್ತಾ ಇದೆ ಅಲ್ಲಿ ಇಲ್ಲಿ.
ಸೊ ಇದು ತುಂಬ ಹಳೇ ಬುಕ್ಕು.
ಹೌದು
ಸ್ಮೆಲ್ಲೇ ಒಂದು ರೀತಿಯ ಬುಕ್ಕಿಂದೊಂದು ಸುವಾಸನೆ ತುಂಬ ಚೆನ್ನಾಗಿದೆ.
ಹೌದು ನೋಡಿ, ವೀರವಸಂತರಾಯರು
ಹಾಂ,
ಕಲಿ ಪುರುಷರು ಅಂತಕ್ಕಂಥದ್ದು ನಾವು ನಿಮಗೆ ಆಗ ಕಲ್ಕೆ ಹೋತಾರ ಇಲ್ಲ ನೋಡಿ.
ಹಾಂ ಹಾಂ ಹೌದು ಹೌದು, ಕಲಿಪುರುಷ ಅದೇ ಖಡ್ಗ ಇಟ್ಕೊಂಡು ಬರ್ತಾ ಇದ್ದಾರೆ. ಹಾಂ, ಕಲಿಪುರುಷ, ಎಸ್,
ಮಾರ್ಗ ಒಂದೇ, ಜರ್ನಿ ಬೇರೆ.
ಬೇರೆ ಸೇಮ್ ಅದೇ ಥರ ಇದೆ, ಕಲ್ಕಿ ಅವತಾರನೇ ಇದು ಕಲಿಪುರುಷ.
ಈ ಖಡ್ಗವನ್ನು ಯಾವ ರೀತಿ ತಯಾರು ಮಾಡ್ಕೊಂಡಿದ್ದಾರೆ ವೀರವಸಂತರಾಯರು, ಮತ್ತು ಈ ಕುದುರೆ ಯಾವ ರೀತಿ ಸೃಷ್ಟಿ ಮಾಡಿದ್ದಾರೆ, ಅದನ್ನೆಲ್ಲ ಮುಂದಿನ ಕಾರ್ಯಕ್ರಮದಲ್ಲಿ ಎಳೆ ಎಳೆಯಾಗಿ ಬಿಡಿಸೋದಕ್ಕೆ ಇಷ್ಟಪಡ್ತೀರಿ.
ಹಾಂ ಹ್ಞೂ ಖಂಡಿತ.
ಆ ವೀರವಸಂತರಾಯರ ಯುದ್ಧ ಮಾಡುವಾಗ ಯಾವ ರೀತಿ ಯುದ್ಧ ಮಾಡ್ತಕ್ಕಂಥದ್ದು, ಯಾರು ಯಾವ ರೀತಿ ಮಾಡ್ತಾರೆ, ಅದರ ಅನುಭವಗಳು ಹೇಗಿರುತ್ತೆ, ಅವರು ಮಾಡ್ತಕ್ಕಂಥದ್ದು ನಾವು ತಿಳ್ಕೊಂಡಿರೋಷ್ಟು ನಮ್ಮ ಯೋಗ್ಯತೆಗೆ ತಕ್ಕನಷ್ಟು ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ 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 ಸೊ ಇವೆಲ್ಲ ನೆಕ್ಸ್ಟ್ ಎಪಿಸೋಡಲ್ಲಿ ಇವುಗಳದ್ದು ಎಪಿಸೋಡ್ಗಳನ್ನ ಈ ವಿಚಾರ, ಈ ಬುಕ್ಕಲ್ಲಿರೋ ವಿಚಾರ.
ನಾವು ನಿಮಗೆ ಹಿಂದಿನ ಇದರಲ್ಲಿ ಹೇಳಿದ್ರು, ಒಂದು ಸಣ್ಣ ಒಂದು ಇಟ್ಕೊಂಡು ಇದು ಮಾಡ್ತಿದ್ರು ದೇವಸ್ಥಾನ ಕಟ್ಟೋದಕ್ಕೆ ಅಂತ, ಅದಕ್ಕೆ ಸಾಕ್ಷಿಗಳಿದು.
ಹಾಂ ಹಾಂ ಕರೆಕ್ಟು ಕರೆಕ್ಟು.
ಮಂಟಪ ಇಟ್ಕೊಂಡು ಪೂಜೆ ಮಾಡ್ತಿದ್ರು. ಇಲ್ಲಿದೆ ನೋಡಿ ಮಂಟಪ ಅದು.
ಇದು ಹಾಂ ಆನಂದಾಶ್ರಮ ಉತ್ತನಹಳ್ಳಿ. ಹೌದು,
ಈಗಲೂ ಕೂಡ ಆನಂದಾಶ್ರಮ ಉತ್ತನಹಳ್ಳಿ ಅಂತ ಕೂಡ ಇದೆ.
ಉತ್ತನಹಳ್ಳಿ.
ಇದೇ ರೀತಿ ಇದೇ ನಾನು ಸುಮ್ಮನೆ ಸಾಕ್ಷಿಗಳಿಗೋಸ್ಕರ ನಿಮ್ಮ ಮುಂದೆ
ಸೊ ಈ ಬುಕ್ಕಲ್ಲಿರೋ ವಿಚಾರಗಳನ್ನ ನೆಕ್ಸ್ಟು ಇದನ್ನು ಓದ್ಕೊತ ಹೋಗ್ಬಿಡೋದಾ?
ಖಂಡಿತ ಅದನ್ನು ಓದ್ಕೊತ ಹೋಗೋದಾದರೆ ಇದರಲ್ಲಿ ಕೆಲವೊಂದು ರಹಸ್ಯವಾಗಿರ್ತಕ್ಕಂಥ ಒಂದು ವಿಚಾರಗಳಿದೆ.
ಹಾಂ, ವಿಚಾರಗಳು ಮಾತ್ರ.
ಆ ರಹಸ್ಯಗಳಿರ್ತಕ್ಕಂಥ ವಿಚಾರಗಳು ನಮಗೂ ಗೊತ್ತಿಲ್ಲ.
ಹಾಂ, ಓಕೆ ಓಕೆ.
ಬರೀ ಓದ್ಬೋದು, ಬರೀ ಓದ್ಕೊಂಡು ಹೋಗ್ಬೋದು, ಒಂದು ಪಾಠ ಥರ ಹೋಗ್ಬೋದು, ಒಂದು ಪದ್ಯ ಥರ ಹೋಗ್ಬೋದು. ಆ ರಹಸ್ಯ ಆಗಿರ್ತಕ್ಕಂಥ ವಿಚಾರಗಳ ಬಿಡಿಸಿ ಹೇಳೋಂಥ ಶಕ್ತಿ ನಮಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಅವರು ನಮ್ಮ ತಂದೆಯವರು ಏನು ಹೇಳಿದ್ದಾರೆ, ಈ ರಹಸ್ಯಗಳನ್ನೆಲ್ಲ ತಿಳಿಸ್ಕೊಳೋಕೆ ಬೇಕಾಗಿಲ್ಲ ನಿಮಗೆ,
ಹಾಂ ಹಾಂ
ಇಷ್ಟೊಂದು ಬೇಕಾಗಿಲ್ಲ, ಅದನ್ನು ಪಾರಾಯಣ ಮಾಡ್ಕೊಂಡೋಗಿ. ಆ ರಹಸ್ಯಗಳ ಬಗ್ಗೆ ಅವ್ರು ಏನು ಹೇಳ್ತಾರೆ, ನಮ್ಮ ನಂದಾಚಾರ್ಯ ಸ್ವಾಮಿಗಳು ಏನು ಹೇಳಿದ್ದಾರೆ, ಇದೇನು, ಇದಕ್ಕೆ ಒಂದು ಪ್ರಶ್ನೆ ಕೇಳ್ತೀವಿ.
ಹ್ಞೂ ಹ್ಞೂ ಸರಿ.
ಆ ಪ್ರಶ್ನೆ ಕೇಳಿದಾಗ ಅವೆಲ್ಲ ದೈವಿಚ್ಛೆ, ನಿಮಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿ ಕೊಟ್ಟಿದ್ದೀವಿ, ಚಿನ್ನದ ಮೊಟ್ಟೆ ಇಡೋ ಕೋಳಿ ಕೊಟ್ಟಿದ್ದೀವಿ, ಮೊಟ್ಟೆ ಇಡ್ತಾ ಇದೆ, ಕೊತ್ಕೈಯೋಕೆ ಹೋಗಬೇಡಿ, ಮೊಟ್ಟೆನೇ ಎತ್ಕೊಳ್ಳಿ, ಸುಖ ಅನುಭವಿಸಿ ಅಷ್ಟೇ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ
ತುಂಬ ಒಳ್ಳೆ ವಿಚಾರ ಹೇಳಿದ್ದಾರೆ ಇವರು.
ಅಷ್ಟನ್ನು ಮಾಡಿ ವಸಂತರಾಯರು ಬರೋ ಕಾಲಕ್ಕೆ ಆ ವಿಚಾರಗಳೆಲ್ಲ ನಿಮಗೆ ಗೊತ್ತಾಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ.
ಹಾಂ ಹ್ಞೂ
ಅದಕ್ಕೋಸ್ಕರ ಕೆಲವೊಂದು ನಾವು ಓದಿದ್ರು ಪಾರಾಯಣ ಮಾಡಿದ್ರು ಅದು ವಿಚಾರ ತಿಳ್ಕೊಂಡ್ರು ಕೂಡ ಅದರ ಬಗ್ಗೆ ನಾವು ತನಿಖೆ ಮಾಡೋಕ್ಕೆ ಹೋಗಲಿಲ್ಲ, ಏನಿದು ಅಂತೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊಂದು ರಹಸ್ಯವಾಗಿರ್ತಕ್ಕಂಥದ್ದು ಆ ಮಹಾನ್ ಭಾವರಿಗೆ ಗೊತ್ತದು.
ಸೊ ವೀಕ್ಷಕರೇ, ನಾನು ಈ ಬುಕ್ಕಲ್ಲಿರೋವಂಥ ಕೆಲವೊಂದು ವಿಶೇಷವಾದ ವಿಚಾರಗಳು, ಸಾಮಾನ್ಯವಾಗಿ ರೆಗ್ಯುಲರ್ಗೆ ಇಲ್ಲದೆ ಇರೋ ಫುಲ್ ಬುಕ್ಕನ್ನು ಓದೋದಕ್ಕಾಗೋದಿಲ್ಲ, ಅಷ್ಟೊಂದು ಸಮಯ ನಮ್ಮ ಹತ್ರ ಇರೋದಿಲ್ಲ. ಇದರಲ್ಲಿರೋ ಮುಖ್ಯ ಮುಖ್ಯವಾದ ವಿಚಾರಗಳು, ಮೇನ್ ಮೇನ್ ಪಾಯಿಂಟ್ಸ್ಗಳನ್ನ ನೆಕ್ಸ್ಟು ನಮ್ಮ ಬ್ರಹ್ಮಯ್ಯ ಸ್ವಾಮಿಗಳ ಮುಖಾಂತರನೇ ನಾನು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಮಿಸ್ ಮಾಡದೆ ನೆಕ್ಸ್ಟ್ ಎಪಿಸೋಡ್ನ ಕಂಟಿನ್ಯೂ ನಾನು ಮಾಡ್ತಾ ಹೋಗ್ತೀನಿ, ನೋಡಿ. ನೀವು ಗುರುಗಳೇ ಇಷ್ಟೆಲ್ಲ ಒಂದು ವಿಚಾರ ತಿಳಿಸಿದ್ದೀರಾ, ಲಾಸ್ಟಲ್ಲಿ ತಿಳಿಸಿಬಿಡಿ ಏನಾದರೂ ಹೇಳೋದಿದ್ರೆ.
ಒಂದು ವಿಚಾರ ಕೊನೆಯದಾಗಿ ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀವಿ. ನಮ್ಮ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಮೊಮ್ಮಗನಾದಂತಕ್ಕಂಥವರು ಪೋತಲೂರು ಶ್ರೀ ವೆಂಕಟೇಶ್ವರ ಸ್ವಾಮಿಗಳವರು, ಅವರ ಅನುಮತಿ ಮೇಲೆ ಈ ಕಾಲಜ್ಞಾನವನ್ನು ನಂದಾಚಾರ್ಯ ಸ್ವಾಮಿಗಳು ರಚನೆ ಮಾಡಿರ್ತಕ್ಕಂಥದ್ದು.
ಹ್ಞೂ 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 ಓಕೆ.
ಅವ್ರ ಕಡೆಯಿಂದ ನಮ್ಮ ಮಠಕ್ಕೆ ಕರೆಸಿ ಅವ್ರ ಕಡೆಯಿಂದ ಒಂದು, ಯಾಕಂದರೆ ವಂಶಾಧಿಪತಿಗಳು ಮಠಾಧಿಪತಿಗಳಿಂದ ಪರ್ಮಿಷನ್ ತೊಗೋಬೇಕು, ಅದನ್ನೆಲ್ಲ ತೊಗೊಂಡಿರ್ತಕ್ಕಂಥ ಆಧಾರಗಳು ಇಲ್ಲಿದೆ, ನೀವು ನೋಡ್ಬೋದು.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಹೌದು ಹೌದು. ಶ್ರೀ ವೀರಭೋಗ ವಸಂತ.
ಅವ್ರು ಬಂದು ಇಲ್ಲಿ ಆಶೀರ್ವಾದ ಮಾಡಿ ನೀನು ಪ್ರಾರಂಭ ಮಾಡ್ಬೋದು ಅನ್ನೋದಕ್ಕೆ ಪ್ರಾರಂಭ.
ಹೌದು
ಯಾಕೆಂದರೆ ಕೆಲವೊಂದು ತರ್ಕಗಳು ಮಾಡ್ಬೋದು, ಯಾವ ರೀತಿ ಮಾಡಿದ್ರು ಅಂತ.
ಹೌದು ಹೌದು.
ಅದಕ್ಕೋಸ್ಕರ ಇದು ಸಾಕ್ಷ್ಯಾಧಾರಗಳ ಸಮೇತ ತೋರಿಸಿ ನಾವು ಇದನ್ನು ಮಾತಾಡೋದಕ್ಕೆ ಮುಂದಿನ ಇದರಲ್ಲಿ ಇವರು ಮೌನೇಶ್ವರ ಸ್ವಾಮಿಗಳು ಇವ್ರ ಬಗ್ಗೆನೂ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಮುಂದಿನ ಕಾರ್ಯಕ್ರಮದಲ್ಲಿ ಇವ್ರು ಯಾರು, ಅವ್ರ ಪರಿಚಯ ಹೇಗೆ, ಇವರಿಗೆ ಅವ್ರಿಗೆ ಏನು ಸಂಬಂಧ, ಕಾಲಜ್ಞಾನಕ್ಕೆ ಏನು ಸಂಬಂಧ ಇದೆ ಅಂತೆಲ್ಲ ಹೇಳ್ತಾ ಮುಂದಿನ ಕಾರ್ಯ ತುಂಬ ಇವತ್ತು ಈ ಮಾತಾಡಿ ಮಾತಾಡಿನೇ ಆಯಾಸ ಆಗಿರೋದ್ರಿಂದ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತು ಬ್ರಹ್ಮಯ್ಯನವರ ಇವತ್ತು ನಮ್ಮಗಳ ಅದೃಷ್ಟ, ನಿಮ್ಮಗಳ ಅದೃಷ್ಟ, ಅರವಿಂದ್ ಅವರ ಅದೃಷ್ಟ ಅಂತಲೂ ಕೂಡ ಹೇಳ್ತೀವಿ.
ಹ್ಞೂ
ಮುಂದಿನ ಕಾರ್ಯಕ್ರಮದಲ್ಲಿ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿರವರ ಜೀವ ಸಮಾಧಿ ಇರ್ತಕ್ಕಂಥ ಜಾಗವು ಅಲ್ಲಿ ಹೋಗಿ ನಾವು ಶೂಟ್ ಮಾಡತಕ್ಕಂಥದ್ದು ಏರ್ಪಾಟು ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಸರಿ.
ಅತಿ ಹತ್ತಿರದಲ್ಲಿ. ಮತ್ತು ಸಿದ್ದಯ್ಯ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಪಟ್ಟ ಶಿಷ್ಯ ಸಿದ್ದಯ್ಯ.
ಸಿದ್ದಯ್ಯ ಮಠ. ಹ್ಞೂ ಹ್ಞೂ
ನೀವು ಆವಾಗಲೇ ಒಂದು ಮಾತು ಬಂತು, ಅರವಿಂದಣ್ಣ ನೀವು ವೈಟ್ ಟೋಪಿ ಇಟ್ಕೊಳ್ಳಿ, ಸಿದ್ದಯ್ಯನ ಥರ ಇರ್ತೀರಾ ಅಂತ, ಒಂದ್ಗುರುಗಳೇ ಮುಸಲ್ಮಾನ್ ಮಾಡ್ಕೊಡ್ತಿದ್ದೀರಾ ಅಂತ.
ಹ್ಞೂ ಹೌದು, ಹೇಳಿದ್ರಿ.
ಆ ರೀತಿ ಅವರು ಸಿದ್ದಯ್ಯ ಅಂತಕ್ಕಂಥವ್ರು ಮುಸಲ್ಮಾನರು.
ಹ್ಞೂ ಹೌದು ಹೌದು,
ಅದನ್ನು ಕೂಡ ಅಲ್ಲಿ ಹೋಗಿ ಮಾತಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಖಂಡಿತ.
ಆ ಬ್ರಹ್ಮಯ್ಯನವರ ಸಂಪೂರ್ಣ ಪರಿಚಯಗಳು, ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಸಂಪೂರ್ಣ ಕನ್ನಡದಲ್ಲಿ ಪರಿಚಯ ಮಾಡೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ ಹ್ಞೂ
ಕೆಲವೊಂದು ತೆಲುಗಲ್ಲೇ ಎಲ್ಲ ಇದ್ದಾವೆ ನಮಗೆ ತಿಳ್ಕೊಂಡಿರೋಷ್ಟು.
ಹ್ಞೂ
ಮತ್ತು ಅವರು ಮನೆತನದವರು, ಅವರು ಆಡಳಿರ್ತಕ್ಕಂಥ ಜಾಗ, ಅವರ ಖಡ್ಗಗಳು, ವೀರಬ್ರಹ್ಮೇಂದ್ರ ಸ್ವಾಮಿ ಕತ್ತಿಗಳು, ಅವ್ರ ವಂಶಿಕರ ಕತ್ತಿ, ಅವ್ರ ಮಗನ ಕತ್ತಿಗಳು ಸಂಪೂರ್ಣವಾಗಿ ತೋರಿಸ್ತಾ ಕಾಲಜ್ಞಾನ ವಿಚಾರಗಳನ್ನ ಮಾತಾಡ್ತಾ ಮಾತಾಡ್ತಾ ಸಾಗೋಣ, ಮುಂದೆ ಸಾಗೋಣ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ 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 ತುಂಬ ಒಂದು ಒಳ್ಳೆ ವಿಚಾರಗಳು ತಿಳಿಸಿದ್ದೀರ ವೀಕ್ಷಕರೇ. ಇದೊಂದು ಜಸ್ಟ್ ಬಿಗಿನಿಂಗ್ ಅನ್ಬೋದು. ಈ ಬುಕ್ಕಲ್ಲಿರೋ ವಿಚಾರ ಇನ್ನೂ ಓಪನ್ ಆಗಿಲ್ಲ. ಇಷ್ಟೊತ್ತು ಮಾತಾಡಿದ್ದು ಇದರಿಂದ ಮುಂದೆ ಇರೋ ಪೀಠಿಕೆ ವಿಚಾರ. ಇದರಲ್ಲಿರೋ ವಿಚಾರನ ನಾವು ಒಂದೆರಡು ಮೂರು ಎಪಿಸೋಡಲ್ಲಿ ಆಗಲ್ಲ, ಕಂಟಿನ್ಯೂ ಎಪಿಸೋಡುಗಳೊಂದಷ್ಟು ಬ್ರಹ್ಮಯ್ಯ ಸ್ವಾಮಿಗಳ ಜೊತೆ ನಾನು ಮಾಡ್ತೀನಿ. ಈ ಬುಕ್ಕಲ್ಲಿರುವಂಥ ಕೆಲವೊಂದು ರಹಸ್ಯಗಳು ನಿಮಗೆ ನಾನು ನಮ್ಮ ಮೀಡಿಯಾ ಮುಖಾಂತರ ತಿಳಿಸೋ ಪ್ರಯತ್ನ ನಾನು ಮಾಡ್ತೀನಿ. ಸೊ ನಮಸ್ಕಾರ ಗುರುಗಳೇ.
ನಮಸ್ತೆ ಎಲ್ಲ ವೀಕ್ಷಕರು, ನಮಸ್ಕಾರ. ನಮ್ಮ ಕಾರ್ಯಕ್ರಮ ನಿಮ್ಗೆಲ್ಲರೂ ಕೂಡ ಇಷ್ಟ ಆಗಿದ್ರು ಕೂಡ ಒಂದು ಧನ್ಯವಾದಗಳೊಂದಿಗೆ ತಿಳಿಸ್ಬೇಕು ನೀವೆಲ್ಲ. ಇನ್ನೂ ಮುಂದುವರಿಸ್ಬೇಕು ಕೂಡ, ಮುಂದುವರಿಸ್ಬೇಕೋ ಬೇಡ ಅದನ್ನು ನೀವುಗಳೇ ಒಂದು ಡಿಸೈಡ್ ಮಾಡೋ ಅಂಥದ್ದು. ಎಲ್ರಿಗೂ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ತೆ.